4ನೇ ತರಗತಿ ಕನ್ನಡ ಪಾಠ ಹದಿನಾರು ಕನಸುಗಾರ ಕಲಾಂ. ಕಲಾಂ ಅಬ್ದುಲ್ ಕಲಾಂ ಇವರು ರಾಷ್ಟ್ರಪತಿಯಾಗಿದ್ದರು ಹಾಗೂ ವಿಜ್ಞಾನಿ. ನೀನು ದೊಡ್ಡವನಾದ ಮೇಲೆ ಏನಾಗಬೇಕೆಂದು ಕನಸು ಕಾಣುತ್ತಿರುವೆ? ತರಗತಿಯ ಗೆಳೆಯರೊಂದಿಗೆ ಹಂಚಿಕೊ. ಇವರು ಎ ಪಿ ಜೆ ಅಬ್ದುಲ್ ಕಲಾಂರವರು. ಪ್ರಸಿದ್ಧ ಮೂಳೆ ತಜ್ಞರೊಬ್ಬರು ವಿಜ್ಞಾನಿಯೊಬ್ಬರ ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟರು. ವಿಜ್ಞಾನಿ ತನ್ನ ಪ್ರಯೋಗಾಲಯದಲ್ಲಿದ್ದ ವಸ್ತುಗಳನ್ನು ಒಂದೊಂದಾಗಿ ತೋರಿಸುತ್ತಾ ವಿವರಿಸಿದರು. ಕ್ಷಿಪಣಿಯಲ್ಲಿ ಬಳಸುವುದಕ್ಕಾಗಿ ತಾನು ತಯಾರಿಸಿದ ಹಗುರವಾದ ವಸ್ತುವೊಂದನ್ನು ಹೆಮ್ಮೆಯಿಂದ ತೋರಿಸಿದರು. ಇಲ್ಲಿ ಇದು ಪ್ರಸಿದ್ಧ ಮೂಳೆ ತಜ್ಞರೊಬ್ಬರು ವಿಜ್ಞಾನಿಯೊಬ್ಬರ ಪ್ರಯೋಗ ಪ್ರಯೋಗಾಲಯಕ್ಕೆ ಭೇಟಿ ಕೊಡ್ತಾರೆ. ವಿಜ್ಞಾನಿ ತನ್ನ ಪ್ರಯ ಆ ವಿಜ್ಞಾನಿ ತನ್ನ ಪ್ರಯೋಗಾಲಯದಲ್ಲಿದ್ದ ವಸ್ತುಗಳನ್ನೆಲ್ಲ ಅವರಿಗೆ ತೋರಿಸಿ ಏನೇನು ಅಂತ ಅವರಿಗೆ ವಿವರಿಸ್ತಾ ಇರ್ತಾರೆ. ಕ್ಷಿಪಣಿಯಲ್ಲಿ ಬಳಸುವುದಕ್ಕಾಗಿ ತಾನು ತಯಾರಿಸಿದ ಹಗುರವಾದ ವಸ್ತುವೊಂದನ್ನು ಹೆಮ್ಮೆಯಿಂದ ತೋರಿಸಿದರು. ಕ್ಷಿಪಣಿಯಲ್ಲಿ ತಯಾರಿಸು ಕ್ಷಿಪಣಿ ತಯಾರಿಸಲು ಬಳಸುವಂತಹ ವಸ್ತುಗಳನ್ನು, ಕೆಲವೊಂದು ವಸ್ತುಗಳನ್ನು, ಹಗುರವಾದ ವಸ್ತುಗಳನ್ನು ಅವರು ನಾನು ಭಾರವಾದ ವಸ್ತುವನ್ನು ನಾನು ಹಗುರ ರೀತಿಯಲ್ಲಿ ಈ ವಸ್ತುವನ್ನು ತಯಾರಿಸಿದ್ದೇನೆ ಎಂದು ಅವರು ಹೆಮ್ಮೆಯಿಂದ ಅವರಿಗೆ ತೋರಿಸ್ತಾರೆ. ಅದನ್ನು ಮೂಳೆ ತಜ್ಞರು ಕೈಯಿಂದ ಎತ್ತಿ ಬಲು ಹಗುರ ಎಂದು ಉದ್ಗರಿಸಿದರು. ಇದು ಬಲು ಬಲು ಹಗುರವಾಗಿದೆ ಎಂದು ಅವರು ಉದ್ಗರಿಸಿದರು. ಒಡನೆಯೇ ವಿಜ್ಞಾನಿಯನ್ನು ಹೈದರಾಬಾದಿನಲ್ಲಿರುವ ತಮ್ಮ ನಿಜಾಂ ಆಸ್ಪತ್ರೆಗೆ ಬರುವಂತೆ ಕೇಳಿಕೊಂಡರು. ಆ ವಿಜ್ಞಾನಿಯನ್ನು, ಅವರು ವೈದ್ಯರಲ್ವ, ಅವರ ನಿಜಾಂ ಆಸ್ಪತ್ರೆಗೆ ಬರುವಂತೆ ಅವರು ಕೇಳಿಕೊಂಡ್ರು. ಅಂದೇ ಜೊತೆಯಲ್ಲಿ ಕರೆದುಕೊಂಡು ಹೋದರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳನ್ನು ತೋರಿಸಿದರು. ಅಲ್ಲಿದ್ದವರಲ್ಲಿ ಹೆಚ್ಚಿನವರು ಮಕ್ಕಳು. ಅವರಲ್ಲಿ ಕೆಲವರು ಬೇರೆ ಬೇರೆ ಕಾರಣಗಳಿಂದ ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ಅವರ ಕಾಲಿಗೆ ಸುಮಾರು ಮೂರು ಕಿಲೋಗ್ರಾಂ ತೂಕದ ಲೋಹದ ಕ್ಯಾಲಿಪರ್ ಅಳವಡಿಸಿದ್ದರು. ಅವರ ಆಸ್ಪತ್ರೆಯಲ್ಲಿ ಹಲವಾರು ರೋಗಿಗಳಿದ್ದರು. ಅದರಲ್ಲಿ ಮಕ್ಕಳೇ ಹೆಚ್ಚಾಗಿದ್ದರು. ಅವರು ಹಲವಾರು ಕಾರಣಗಳಿಂದ ತಮ್ಮ ಕಾಲನ್ನು ಕಾಲಿನ ನ್ಯೂನ್ಯತೆಗೆ ಒಳಗಾಗಿದ್ದರು. ಮತ್ತು ಅವರು ನಡೆದಾಡಲು ಸಹಾಯವಾಗಲು ಅವರಿಗೆ ಕಾಲಿಗೆ ಒಂದು ಸಪೋರ್ಟ್ ಕೊಡಲು ಒಂದು ಕ್ಯಾಲಿಪರ್ ಅನ್ನು ಅಳವಡಿಸಿದರು. ಇದಕ್ಕೆ ಕ್ಯಾಲಿಪರ್ ಈ ರೀತಿ ಇರುತ್ತೆ. ಇದಕ್ಕೆ ಅವರು ಇದರ ಸಹಾಯದಿಂದ ಅವರು ತಮ್ಮ ನಡೆದಾಡಬಹುದು. ಇದು ಮೂರು ಕೆ ಜಿ ತೂಕ ಇರುತ್ತೆ. ಅವರಿಗೆ ಇದರದ ಭಾರನೇ ಹೆಚ್ಚಾಗಿರುತ್ತೆ. ಅದರಿಂದ ಇವರು ಮತ್ತೆ ಕಾಲನ್ನು ಎತ್ತಿಡಲು ಅವರು ಅವರಿಗೆ ಬಹಳ ಕಷ್ಟ ಆಗ್ತಿರುತ್ತೆ. ಆ ಭಾರವಾದ ಕಾಲನ್ನು ಎತ್ತಿ ಇಟ್ಟು ನಡೆಯಲು ಅವರು ಬಲು ಕಷ್ಟಪಡುತ್ತಿದ್ದರು. ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ ಎಂದು ವೈದ್ಯರು ವಿಜ್ಞಾನಿಯನ್ನು ಪ್ರಶ್ನಿಸಿದರು. ಅದಕ್ಕೆ ವೈದ್ಯರು, ನೋಡಿ ಈ ಮಕ್ಕಳು ಈ ಇಂತಹ ಭಾರವಾದ ಕ್ಯಾಲಿಪರನ್ನು ಹಾಕ್ಕೊಂಡು ಅವರಿಗೆ ನಡೆದಾಡಲು ಬಹಳ ಕಷ್ಟ ಆಗ್ತಿದೆ, ಇದರ ಇದರಿಂದ ಏನಾದ್ರು ನಿಮ್ಮ ನಿಮಗೆ ಪರಿಹಾರ ಕೊಡೋಕ್ಕಾಗತ್ತಾ ಇದಕ್ಕೆ ಅಂತ ಅವರು ವಿಜ್ಞಾನಿಯನ್ನು ಕೇಳ್ತಾರೆ. ರೋಗಿಗಳ ವೇದನೆ, ವೈದ್ಯನ ಕಳಕಳಿ ವಿಜ್ಞಾನಿಯ ಮನಕಲಕಿತು. ಅವರಿಗೆ ಇದನ್ನು ಕೇಳಿದಾಗ ವಿಜ್ಞಾನಿಗೆ ಅವ್ರ ಮನ ಕಲಕ್ತು, ಅವ್ರಿಗೊಂದ್ಸತ ಮನಸ್ಸಿಗೆ ಬೇಜಾರಾಯಿತು. ಜನರ ನೆರವಿಗೆ ಬಾರದ ವಿಜ್ಞಾನ ತಂತ್ರಜ್ಞಾನಕ್ಕೆ ಏನು ಅರ್ಥವಿದೆ? ಇಂತಹ ಜನಕ್ಕೆ ಬರದಂತಹ ವಿಜ್ಞಾನ ತಂತ್ರಜ್ಞಾನ ಸಹಾಯಕ್ಕೆ ಬರದಂತಹ ಏನು ಏನು ಅರ್ಥ ಇದೆ ಅಂತ ಅವರಿಗೆ ಅನ್ನಿಸ್ತು. ಆ ಕ್ಷಣದಿಂದಲೇ ಅದರ ಬಗ್ಗೆ ಚಿಂತಿಸುತ್ತಾ ಹಿಂದಿರುಗಿದರು. ಸತತ ಮೂರು ವಾರಗಳ ಕಾಲ ಇದರಿಂದ ಶ್ರಮಿಸಿದರು. ಹೊಸ ಕ್ಯಾಲಿಪರ್ ತಯಾರಿಸಿದರು. ಇದು ಕೇವಲ ಮುನ್ನೂರು ಗ್ರಾಂ ತೂಕವಿತ್ತು. ತಯಾರಾದ ತಕ್ಷಣ ಲಘುಬಗೆಯಿಂದ ನಿಜಾಂ ಆಸ್ಪತ್ರೆಗೆ ಒಯ್ದರು. ಇದನ್ನು ಹೇಳಿದಾಗ ವೈದ್ಯರು ಇದು ನಿಮ್ಮಿಂದ ಏನಾದ್ರು ಸಹಾಯ ಆಗತ್ತಾ ಅಂತ ಅನ್ನಿಸ್ದಾಗ ಅವರಿಗೆ ಮನಸ್ಸಿಗೆ ಬೇಜಾರಾಗಿ ಅವರು ಮತ್ತೆ ಅವರ ವಿಜ್ಞಾನ ಪ್ರಯೋಗಾಲಯಕ್ಕೆ ಹೋಗಿ ಅವರು ಇನ್ನು ಮುನ್ನೂರು ಗ್ರಾಮ್ ಇರುವ ಸತತ ಪ್ರಯತ್ನದಿಂದ ಮೂರು ವಾರ ಅವರು ಶ್ರಮಿಸಿ ಮುನ್ನೂರು ಗ್ರಾಮ್ ತೂಕವಿರುವ ಕ್ಯಾಲಿಪರನ್ನು ಅವರು ಲಘು ಹಗೂರವಾಗಿರುವಂತಹ ಕ್ಯಾಲಿಪರ್ನ ಅವರು ತಯಾರಿಸ್ತಾರೆ. ಅದನ್ನು ಮತ್ತು ಆಸ್ಪತ್ರೆಗೆ ತೆಗೆದುಕೊಂಡು ಬರ್ತಾರೆ. ವೈದ್ಯರು ಅದನ್ನು ಪರೀಕ್ಷಿಸಿ ಒಬ್ಬ ಹುಡುಗನಿಗೆ ಅಳವಡಿಸಿದರು. ಅವನು ಹೆಜ್ಜೆ ಇಟ್ಟು ನಡೆದನು. ಒಬ್ಬ ಹುಡುಗನಿಗೆ ಅವರು ವೈದ್ಯರು ಅವ್ರು ತಂದಿದ್ದಂತಹ ಕ್ಯಾಲಿಪರ್ನ ಹಾಕಿ ನಡೆದಾಡಲು ಅವರು ಹೇಳಿದಾಗ ಅವನು ಆರಾಮಾಗಿ ಅದರಲ್ಲಿ ಅದು ಹೆಚ್ಚು ಭಾರ ಇರಲ್ಲ, ಹಾಗಾಗಿ ಅವನು ಆರಾಮಾಗಿ ನಡೀತಾನೆ. ಅವನ ಕಣ್ಣಲ್ಲಿನ ಆನಂದ ಕಂಡು ವೈದ್ಯರ ಹೃದಯ ತುಂಬಿ ಬಂದಿತು. ವಿಜ್ಞಾನಿಯ ಆನಂದಕ್ಕೆ ಪಾರವೇ ಇರಲಿಲ್ಲ. ಇಂತಹ ಮಾನವೀಯತೆ ಮೆರೆದ ವಿಜ್ಞಾನಿ ಯಾರು ಗೊತ್ತೇ? ಅವರೇ ನಮ್ಮ ಹೆಮ್ಮೆಯ ರಾಷ್ಟ್ರಪತಿಯಾಗಿದ್ದ A P J Abdul Kalam. ಯಾರವರು ವಿಜ್ಞಾನಿ ಅಂದರೆ ಅವರೇ A P J Abdul Kalam.
ಅಬ್ದುಲ್ ಕಲಾಂ ತಮಿಳುನಾಡಿನ ರಾಮೇಶ್ವರಂ ಎಂಬ ಹಳ್ಳಿಯಲ್ಲಿ ಜನಿಸಿದ ಕನಸುಗಾರ. ಬಾಲಕರಿದ್ದಾಗ ಕಡಲ ತೀರದಲ್ಲಿ ಕುಳಿತು ಪರಿಸರವನ್ನು ವೀಕ್ಷಿಸುತ್ತಿದ್ದರು. ದಡದಲ್ಲಿದ್ದ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರುತ್ತಿದ್ದವು. ಪಟಪಟನೆ ರೆಕ್ಕೆ ಬಡಿದು ಒಂದು ಕ್ಷಣ ಹಾಗೆಯೇ ತೇಲುತ್ತಿದ್ದವು, ಮತ್ತೆ ಹಾರುತ್ತಿದ್ದವು. ಇದನ್ನು ಕಂಡು ಮುಂದೊಂದು ದಿನ ನಾನು ಆಕಾಶದಲ್ಲಿ ಇವುಗಳಂತೆ ಹಾರುತ್ತೇನೆ ಎಂದು ಕನಸು ಕಾಣುತ್ತಿದ್ದರು. ಇವರು ಕನಸು ಹಕ್ಕಿಗಳ ಹಾರೋದನ್ನು ನೋಡಿ ಇವರಿಗೂ ಮುಂದೊಂದು ದಿನ ನಾನು ಇವು ಈ ಹಕ್ಕಿಗಳ ರೀತಿಯಲ್ಲಿ ನಾನು ಹಾರಬೇಕು ಅನ್ನೋದು ಅವರ ಕನಸಾಗಿತ್ತು. ಈ ಕನಸುಗಾರನೇ ಮುಂದೆ ಶ್ರೇಷ್ಠ ವಿಜ್ಞಾನಿಯಾದರು. ರಾಕೆಟ್ ಹಾಗೂ ಕ್ಷಿಪಣಿ ಬ ಉಡಾವಣೆಯಲ್ಲಿ ಮಹತ್ವದ ಸಾಧನೆ ಮಾಡಿದರು. ತಂತ್ರಜ್ಞಾನ ಕ್ಷೇತ್ರದಲ್ಲಿ ಭಾರತದ ಸಾಧನೆಯನ್ನು ಗಗನದೆತ್ತರಕ್ಕೆ ಏರಿಸಿದರು. ದೇಶದ ಅತ್ಯ ಅತ್ಯುನ್ನತ ಸ್ಥಾನವಾದ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿದರು. ಈ ಕನಸುಗಾರ ವಿಜ್ಞಾನಿಯೇ ಮುಂದೊಂದಿನ ರಾಕೆಟ್ ಮತ್ತು ಕ್ಷಿಪಣಿ ಉಡಾವಣೆಯಲ್ಲಿ ಮಹತ್ವದ ಸಾಧನೆ ಮಾಡಿದರು. ತಂತ್ರಜ್ಞಾನ ಕ್ಷೇತ್ರಕ್ಕೆ ಭಾರತಕ್ಕೆ ಅಪಾರವಾದ ಕೊಡುಗೆಯನ್ನು ನೀಡಿದ್ದಾರೆ. ಕಲಾಂರವರ ತಂದೆ ಜೈನುಲಾಬ್ದೀನ್ ಮರಕ್ಯಾರ್, ತಾಯಿ ಆಶಿಯಮ್ಮ. ಕಲಾಂರವರು ತಮ್ಮ ಜೀವನದ ಅನುಭವಗಳನ್ನು ಅಗ್ನಿಯ ರೆಕ್ಕೆಗಳು ಎಂಬ ಆತ್ಮಕಥನದಲ್ಲಿ ದಾಖಲಿಸಿದ್ದಾರೆ. ಅವರ ಆತ್ಮಕಥನ ಅಗ್ನಿಯ ರೆಕ್ಕೆಗಳು. ಗುರು ಹಿರಿಯರು ಇವರಲ್ಲಿ ಕನಸುಗಳನ್ನು ಹಾಗೂ ಆತ್ಮವಿಶ್ವಾಸವನ್ನು ವನ್ನು ಬಾಲ್ಯದಲ್ಲಿ ತುಂಬುತ್ತಿದ್ದರು. ಆದುದರಿಂದ ಕಲಾಂ ಇಂದಿನ ಮಕ್ಕಳಿಗೆ ಕನಸು ಕಾಣಿರಿ ಎಂದು ಪ್ರೋತ್ಸಾಹಿಸುತ್ತಿದ್ದರು. ಅವರು ಇಂದಿನ ಮಕ್ಕಳಿಗೆ ಕನಸು ಕಾಣಿರಿ ಎಂದು ಪ್ರೋತ್ಸಾಹಿಸುತ್ತಿದ್ದರು. ಇವರ ಸಾಧನೆಯನ್ನು ಗಮನಿಸಿ ಜಗತ್ತಿನ ಸುಮಾರು ಇಪ್ಪತ್ತು ಹೆಚ್ಚು ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಿವೆ. ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವರು ದಿನಾಂಕ ಹದಿನೇಳು ಇಪ್ಪತ್ತೇಳು ಏಳು ಎರಡು ಸಾವಿರದ ಹದಿನೈದರಂದು ವಿಧಿವಶರಾದರು. ಇವರು ಇಪ್ಪತ್ತೇಳು ಏಳು ಎರಡು ಸಾವಿರದ ಹದಿನೈದರಂದು ವಿಧಿವಶರಾದರು. ತಮ್ಮ ಕೊನೆ ಉಸಿರನ್ನು ಇವರು ಎಳೆದರು.
ಪದಗಳ ಅರ್ಥ: ಹೆಮ್ಮೆ, ಗಿರಿಮೆ, ಹಿರಿಮೆ, ಅಭಿಮಾನ, ವೇದನೆ, ನೋವು, ಯಾತನೆ, ಶ್ರಮಿಸು, ದುಡಿ, ಕಷ್ಟಪಡು, ವೀಕ್ಷಿಸು, ನೋಡು, ಅವಲೋಕಿಸು. ವೀಕ್ಷಿಸು ಅಂದರೆ ನೋಡು, ಅವಲೋಕಿಸು. ಗಗನ ಅಂದರೆ ಆಕಾಶ, ಆಗಸ, ಭಾನು ಮೂರು ಪದಗಳು ಎಲ್ಲ ಸಮಾನಾರ್ಥಕ ಪದಗಳು. ತೀರ, ದಡ, ಉಡಾವಣೆ, ಹಾರಿಸು, ಪ್ರೋತ್ಸಾಹಿಸು, ಹುರಿದುಂಬಿಸು, ಉತ್ತೇಜಿಸು. ಕ್ಷಿಪಣಿ ದೂರದಿಂದ ನಿಯಂತ್ರಿಸಲ್ಪಡುವ ಸ್ಫೋಟಕವಾಗಿ ಉಡಾಯಿಸುವ ಸಾಧನ. ಕ್ಯಾಲಿಪರ್ ಕೈಕಾಲುಗಳಿಗೆ ಜೋಡಿಸುವ ಕೃತಕ ಸಾಧನ. ಚಿಕಿತ್ಸೆ ರೋಗವನ್ನು ಗುಣಪಡಿಸಲು ಬಳಸುವ ಮಾಡುವ ವೈದ್ಯೋಪಚಾರ. ಪ್ರಯೋಗಾಲಯ ಸಂಶೋಧನೆಯನ್ನು ಮಾಡುವ ಕೋಣೆ, ಪರೀಕ್ಷೆ ಮಾಡಿ ದೃಢೀಕರಿಸಿ ಪ್ರಯೋ ದೃಢೀಕರಿಸಿಕೊಳ್ಳುವ ಕೊಠಡಿ. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು? ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಪ್ರಸಿದ್ಧ ಮೂಳೆ ತಜ್ಞ. ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ವಿಜ್ಞಾನಿಯನ್ನು ವೈದ್ಯರು ಹೈದರಾಬಾದಿನಲ್ಲಿರುವ ನಿಜಾಂ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಆಸ್ಪತ್ರೆಯಲ್ಲಿದ್ದ ರೋಗಿಗಳು ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ರೋಗಿಗಳ ಕಾಲಿಗೆ ಸುಮಾರು ಮೂರು ಕಿಲೋಗ್ರಾಂ ತೂಕದ ಲೋಹದ ಕ್ಯಾಲಿಪರ್ ಕ್ಯಾಲಿಪರ್ ಅಳವಡಿಸಲಾಗಿತ್ತು. ಅಬ್ದುಲ್ ಕಲಾಂ ತಂದೆ ತಾಯಿ ಹೆಸರೇನು? ಅಬ್ದುಲ್ ಕಲಾಮರ ತಂದೆ ಜೈನುಲಾಬ್ದೀನ್ ಮರಕ್ಯಾರ್, ತಾಯಿ ಆಶಿಯಮ್ಮ. ಕಲಾಂ ಆತ್ಮಕಥನದ ಹೆಸರೇನು? ಕಲಾಂರವರ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ವೈದ್ಯರ ಹೃದಯ ತುಂಬಿ ಬಂದಿತು ಏಕೆ? ವಿಜ್ಞಾನಿಯು ಸತತ ಪ್ರಯತ್ನದಿಂದ ಹೊಸ ಕ್ಯಾಲಿಪರ್ ತಯಾರಿಸಿದರು. ಅದು ಕೇವಲ ಮುನ್ನೂರು ಗ್ರಾಂ ತೂಕವಿತ್ತು. ತಯಾರಾದ ತಕ್ಷಣ ಲಗುಬಗೆಯಿಂದ ನಿಜಾಂ ಆಸ್ಪತ್ರೆಗೆ ಒಯ್ದರು. ವೈದ್ಯರು ಅದನ್ನು ಪರೀಕ್ಷಿಸಿ ಒಬ್ಬ ಹುಡುಗನಿಗೆ ಹಾಕಿದರು. ಅವನ ಕಣ್ಣಿನಲ್ಲಿ ಅವನ ಕಣ್ಣಿನಲ್ಲಿ ಆನಂದ ಕಂಡು ವೈದ್ಯರ ಹೃದಯ ತುಂಬಿ ಬಂದಿತು. ಅಲ್ಲಿ ಸ್ವಲ್ಪನೇ ಜಾಗ ಇದೆ, ಹಾಗಾಗಿ ಈ ಪೇಪರಲ್ಲಿ ಬರ್ತಿದ್ದೀನಿ, ಇಲ್ಲಿ ಜಾಗ ಸಾಲಲ್ಲ. ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ಕಲಾಮರು ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ಕಲಾಂರವರು ಬಾಲಕರಿದ್ದಾಗ ಕಡಲ ತೀರದಲ್ಲಿ ಕುಳಿತು ಪರಿಸರವನ್ನು ವೀಕ್ಷಿಸುತ್ತಿದ್ದರು. ದಡದಲ್ಲಿದ್ದ ಹಕ್ಕಿಗಳು ನೆಲದಿಂದ ಮೇಲಕ್ಕೆ ಹಾರುತ್ತಿದ್ದವು. ಪಟಪಟನೆ ರೆಕ್ಕೆ ಬಡಿದು ಒಂದು ಕ್ಷಣ ಹಾಗೆಯೇ ತೇಲುತ್ತಿದ್ದವು, ಮತ್ತೆ ಹಾರುತ್ತಿದ್ದವು. ಇದನ್ನು ಕಂಡು ಕಲಾಂರು ಮುಂದೊಂದು ದಿನ ನಾನು ಆಕಾಶದಲ್ಲಿ ಇವುಗಳಂತೆ ಹಾರಾಡುತ್ತೇನೆ ಎಂದು ಕನಸು ಕಾಣುತ್ತಿದ್ದರು. ಮೂರನೇ ಪ್ರಶ್ನೆ, ಕಲಾಂ ಅವರಿಗೆ ಬಂದ ಪ್ರಮುಖ ಪ್ರಶಸ್ತಿಗಳು ಯಾವುವು? ಅವರಿಗೆ ಬಂದಂತಹ ಪ್ರಶಸ್ತಿಗಳು. ಕಲಾಂರ ಸಾಧನೆಯನ್ನು ಗಮನಿಸಿ ಜಗತ್ತಿನ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ಇವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಸನ್ಮಾನಿಸಿವೆ. ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವು ಕಲಾಂರವರಿಗೆ ಬಂದ ಪ್ರಮುಖ ಪ್ರಶಸ್ತಿಗಳಾಗಿವೆ. ನೆಕ್ಸ್ಟ್, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ? ಯಾರು ಹೇಳಿದ್ರು? ವೈದ್ಯರು ಹೇಳಿದ ಮಾತು, ವಿಜ್ಞಾನಿಗೆ ಹೇಳಿದ ಮಾತು. ಕನಸು ಕಾಣಿರಿ, ಕಲಾಂರವರು ಹೇಳಿದ ಮಾತು, ಇಂದಿನ ಮಕ್ಕಳಿಗಾಗಿ ಹೇಳಿದ ಮಾತು. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಹಗುರ, ಭಾರ, ಕಷ್ಟ, ಮೇಲೆ, ಕೆಳಗೆ. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ರಚಿಸಿ ಬರೆಯಿರಿ. ಚಿಕಿತ್ಸೆ, ರೋಗಿಗೆ ವೈದ್ಯರು ಚಿಕಿತ್ಸೆ ನೀಡುತ್ತಾರೆ. ಗಗನ, ಹಕ್ಕಿಗಳು ಗಗನದಲ್ಲಿ ಸ್ವಚ್ಛಂದವಾಗಿ ಹಾರಾಡುತ್ತಿವೆ. ಸಾಧನೆ, ಕಷ್ಟಪಟ್ಟು ಕೆಲಸ ಮಾಡಿದರೆ ಏನಾದರೂ ಸಾಧನೆ ಮಾಡುತ್ತೇವೆ. ಕನಸು, ಇಂದಿನ ಮಕ್ಕಳಿಗೆ ಕನಸು ಕಾಣಿರಿ ಎಂದು ಪ್ರೋತ್ಸಾಹಿಸಬೇಕು.
ಮಾದರಿಯಂತೆ ಕೂಡಿಸಿ ಪದ ರಚಿಸಿ. ಮಾದರಿ: ಮಾಡು ಪ್ಲಸ್ ಇಸು ಮಾಡಿಸು, ತಿನ್ನು ಪ್ಲಸ್ ಇಸು ತಿನ್ನಿಸು, ಓಡು ಪ್ಲಸ್ ಇಸು ಓಡಿಸು, ಬಿಡು ಪ್ಲಸ್ ಇಸು ಬಿಡಿಸು, ಆಡು ಪ್ಲಸ್ ಇಸು ಆಡಿಸು. ಅಬ್ದುಲ್ ಕಲಾಂರವರಿಗೆ ಸಂಬಂಧಿಸಿದ ಪದಗಳನ್ನು ಆಯ್ದು ಚೌಕದಲ್ಲಿ ಬರೆಯಿರಿ. ಅಬ್ದುಲ್ ಕಲಾಂರವರಿಗೆ ಸಂಬಂಧಪಟ್ಟಂತಹ ಪದಗಳು: ಭಾರತ ರತ್ನ, ರಾಷ್ಟ್ರಪತಿ, ಕ್ಷಿಪಣಿ, ಆಶಿಯಮ್ಮ, ಕ್ಯಾಲಿಪರ್. ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆಯಿರಿ. ವ್ಯಕ್ತಿಯ ಹೆಸರುಗಳು: ಅಬ್ದುಲ್ ಕಲಾಂ, ಆಶಿಯಮ್ಮ, ಜೈನುಲಾಬ್ದೀನ್ ಮರಕ್ಯಾರ್. ವೃತ್ತಿಯ ಹೆಸರುಗಳು: ವಿಜ್ಞಾನಿ, ವೈದ್ಯರು, ರಾಷ್ಟ್ರಪತಿ. ವಸ್ತುವಿನ ಹೆಸರುಗಳು: ಕ್ಷಿಪಣಿ, ಕ್ಯಾಲಿಪರ್, ರಾಕೆಟ್. ಮಾದರಿಯಂತೆ ಸೂಕ್ತ ಪದ ರಚಿಸಿ. ಪಡೆದನು, ಪಡೆಯುತ್ತಾನೆ, ಪಡೆಯುವನು. ಇದು ಪಡೆದನು ಭೂತಕಾಲ, ಪಡೆಯುತ್ತಾನೆ ವರ್ತಮಾನ, ಪಡೆಯುವನು ಭವಿಷ್ಯತ್ ಕಾಲ. ಇಲ್ಲಿ ಕಾಲಗಳನ್ನು ಸೂಚಿಸ್ತಾ ಇದೆ. ನಾವು ಹಿಂದಿನ ಪಾಠದಲ್ಲಿ ಕಾಲಗಳ ಬಗ್ಗೆ ತಿಳ್ಕೊಂಡಿದ್ವಿ. ನಡೆದನು, ನಡೆಯುತ್ತಾನೆ, ನಡೆಯುವನು. ಹಾರಿದನು, ಹಾರುತ್ತಾನೆ, ಹಾರುವನು. ಬರೆದನು, ಬರೆಯುತ್ತಾನೆ, ಬರೆಯುವನು. ಓಡಿದನು, ಓಡುತ್ತಾನೆ, ಓಡುವನು. ಆಡಿದನು, ಆಡುತ್ತಾನೆ, ಆಡುವನು. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ವಾಕ್ಯ ರಚಿಸಿ ಸರಿಯಾಗಿ ಹೊಂದಿಸಿ ವಾಕ್ಯವನ್ನು ರಚಿಸಿ ಬರಿಬೇಕು. ರೈತರು ಹೊಲವನ್ನು ಉತ್ತರು, ಮಕ್ಕಳು ಪುಸ್ತಕವನ್ನು ಓದಿದರು, ಗುರುಗಳು ಹಾಡನ್ನು ಹಾಡಿದರು, ಶಿಲ್ಪಿಗಳು ವಿಗ್ರಹಗಳನ್ನು ಕೆತ್ತಿದರು, ರಾಜರು ರಾಜ್ಯವನ್ನು ಆಳಿದರು. ಪದಬಂಧ ಪೂರ್ಣಗೊಳಿಸಿ. ಪದಬಂಧ ಪೂರ್ಣಗೊಳಿಸಿ. ಇದು ಎಡದಿಂದ ಬಲಕ್ಕೆ, ಮೇಲಿನಿಂದ ಕೆಳಗೆ, ಎಡದಿಂದ ಬಲಕ್ಕೆ. ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಇದು ಕಡ್ಡಾಯ. ಏನೋ ವಿದ್ಯಾಭ್ಯಾಸ. ಹೊಸದಾಗಿರುವ ನಮ್ಮ ದೇಶ ನವಭಾರತ.
ಸ್ನೇಹಿತ ಇಲ್ಲಿದ್ದಾನೆ, ಮಿತ್ರ. ಗಣಿಯಲ್ಲಿ ಸಿಕ್ಕಿದ ಪುಸ್ತಕ, ಗಣಿತ. ಮತ್ತೆ ಮತ್ತೆ ಯತ್ನಿಸು, ಪ್ರಯತ್ನ. ಮೇಲಿನಿಂದ ಕೆಳಗೆ. ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ, ವಿಮಾನ. ಮರದ ಹತ್ತಿರ ನಡೆದ ಯುದ್ಧ, ಸಮರ. ಉಪಗ್ರಹ ಉಡಾಯಿಸುವ ಸಾಧನ, ರಾಕೆಟ್. ಭಾರತ ಸರ್ಕಾರ ಕೊಡುವ ಅತ್ಯುನ್ನತ ಪ್ರಶಸ್ತಿ, ಭಾರತ ರತ್ನ. ಕರ್ನಾಟಕ ರಾಜ್ಯದ ನೆರೆನಾಡು, ತಮಿಳುನಾಡು. ನಸುಕಿನಲ್ಲಿ ಕಂಡ ಸ್ವಪ್ನ, ಕನಸು. ನೀನು ನಮ್ಮ ದೇಶದ ರಾಷ್ಟ್ರಪತಿಯಾದರೆ ಏನು ಮಾಡುವೆ? ನಾನು ನಮ್ಮ ದೇಶದ ರಾಷ್ಟ್ರಪತಿಯಾದರೆ ದೇಶದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುವೆ. ಜನರ ಮನಸ್ಸಿನ ಆಶೋತ್ತರಗಳಿಗೆ ಸ್ಪಂದಿಸಿ ಅದಕ್ಕನುಗುಣವಾಗಿ ಉತ್ತಮವಾಗಿ ಕೆಲಸ ನಿರ್ವಹಿಸುವೆ. ದೇಶದ ಪ್ರಗತಿಯನ್ನು ಎಲ್ಲ ಕ್ಷೇತ್ರಗಳಲ್ಲಿಯೂ ಅಭಿವೃದ್ಧಿಪಡಿಸಿ ಉತ್ತಮ ರಾಷ್ಟ್ರವನ್ನಾಗಿ ಮಾಡುವೆನು. ಯೋಚಿಸಿ ಉತ್ತರಿಸಿ. ಕೇಸರಿ, ಬಿಳಿ, ಹಸಿರು ಬಣ್ಣ, ನಡುವೆ ಚಕ್ರ. ಹಾಗಾದರೆ ನಾನು ಯಾರು? ಭಾರತದ ರಾಷ್ಟ್ರಧ್ವಜ. ಮೂರು ಕಡೆ ನೀರು, ನೆತ್ತಿ ಮೇಲೆ ಬೆಟ್ಟ. ಹಾಗಾದರೆ ನಾನು ಯಾರು? ಭಾರತ ದೇಶ. ಭಾರತ ದೇಶದ ಕೆಳ ಮೂರು ಕಡೆಯಿಂದ ನೀರಿನಿಂದ ತುಂಬಿದೆ, ಹಾಗಾಗಿ ಭಾರತ ದೇಶ. ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ರಾಟೆ ಹಿಡಿದಿದ್ ಹಿಡಿದಿದ್ದೆ. ಹಾಗಾದರೆ ನಾನು ಯಾರು? ಮಹಾತ್ಮ ಗಾಂಧೀಜಿ. ಗಾಂಧಿ ಈ ಕೆಳಗಿನ ಪದಗಳನ್ನು ಬಳಸಿ ರಾಷ್ಟ್ರನಾಯಕ ಗಾಂಧೀಜಿಯವರ ಬಗ್ಗೆ ಕುರಿತು ಬರೆಯಿರಿ. ಗಾಂಧೀಜಿ ರಾಷ್ಟ್ರಪಿತ, ಸ್ವತಂ ಸ್ವಾತಂತ್ರ್ಯ ಹೋರಾಟ. ಇಲ್ಲಿ ಕೆಲ ಪದಗಳನ್ನು ಕೊಟ್ಟಿದ್ದಾರೆ. ಈ ಪದಗಳನ್ನು ಬಳಸಿ ನಾವು ಅದಕ್ಕೆ ಸೂಕ್ತವಾದ ವಾಕ್ಯವನ್ನು ರಚಿಸಬೇಕು. ಗಾಂಧೀಜಿ ನಮ್ಮ ದೇಶದ ರಾಷ್ಟ್ರಪಿತ. ಗಾಂಧೀಜಿಯವರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ದಾರೆ. ಅವರು ಭಾರತದ ಹಳ್ಳಿಗಳ ಉದ್ಧಾರಕ್ಕೆ ಕರೆಕೊಟ್ಟಿದ್ದಾರೆ. ಅವರು ನಮ್ಮ ದೇಶದ ಬಡತನ ಹೋಗಲಾಡಿಸಲು ಶ್ರಮಿಸಿದ್ದಾರೆ. ಗಾಂಧೀಜಿಯವರದು ಸರಳ ಜೀವನ. ದೇಶದ ಜನತೆಗೆ ಸ್ವಚ್ಛತೆ ಹಾಗೂ ಸ್ವ ಉದ್ಯೋಗ ಉದ್ಯೋಗವನ್ನು ಹೊಂದಲು ಪ್ರೇರಣೆ ನೀಡಿದ್ದಾರೆ.
ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.